Rama is not universal god. Rama Hindu ಧರ್ಮವನ್ನು ನಂಬಿರ್ತಕ್ಕಂಥವರ ಆರಾಧ್ಯ ದೈವ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ರಾಮ ಮಂದಿರವನ್ನ ನಿರ್ಮಾಣ ಮಾಡಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಅದನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ರಾಮ ಮಂದಿರ ಉದ್ಘಾಟನೆ ಆಗ್ತದೆ, ಅದನ್ನು ನಾವು ಸ್ವಾಗತ ಮಾಡ್ತಕ್ಕಂಥ ಜನ. ಆದ್ರೆ ವೈ ಗ್ಲೋರಿಫಿಕೇಶನ್ ಆಫ್ ರಾಮ? ಗಮನಕ್ಕೆ ಒಂದು ಸತ್ಯವನ್ನು ತರ್ತೀನಿ. ಮಹಾತ್ಮ ಗಾಂಧಿ ಹೇಳಿದ್ರು, by Ram Raj, I don't mean Ram Raj or Rahim Raj, it is divine Raj, it is people's Raj ಅಂತಕ್ಕಂಥ ಮಾತನ್ನ ಮಹಾತ್ಮ ಗಾಂಧಿ ಹೇಳಿದ್ದಾರೆ ಸ್ವಾಮಿ. ಅದು ರಾಮನ ರಾಜ್ಯವೂ ಅಲ್ಲ, ಅಲ್ಲ ರಾವಣ ರಾಜ್ಯವೂ ಅಲ್ಲ, ಅಥವಾ ಬೇರೆ ಯಾವ ರಾಜ್ಯ ಅಲ್ಲ, ಭಗವಂತನ ರಾಜ್ಯ, ಪ್ರಕೃತಿಯ ರಾಜ್ಯ, ಧರ್ಮ ಪರಿಪಾಲನೆ ಮಾಡ್ತಕ್ಕಂಥ ರಾಜ್ಯ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಗೊಂಬೆಗೆ, ಮಣ್ಣಿನ ಮೂರ್ತಿಗೆ, ಕಲ್ಲಿನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಸಾಧುವೇ ಅಥವಾ ಸಾಧ್ಯವೇ ಅಂತಕ್ಕಂಥ ಪ್ರಶ್ನೆನ ನಾವು ಹಾಕಬೇಕು. It has become a global joke, joke of the world, talk of the town in India. ರಾಮನ ಭಕ್ತರಿಗೆ ರಾಮನಿಂದ ಒಳ್ಳೆಯದಾದ್ರೆ ನಾವು ಖಂಡಿತ ಸಂತೋಷ ಪಡ್ತೀವಿ. ಕೋವಿಡ್-19 ಸಂದರ್ಭದಲ್ಲಿ there was no Ram, there was no Lord, there was no queen, there was no prince. Nobody came to save the people affected by Covid. ಆ ಟೈಮಲ್ಲಿ ಬಂದವರು ಕೋವಿಡ್ ವಾರಿಯರ್ಸ್. ಬಹಳಷ್ಟು ಜನ ತಮ್ಮ ಮನೆಯವರ ಶವ ಸಂಸ್ಕಾರವನ್ನು ಮಾಡೋದಕ್ಕೆ ಹಿಂದೇಟಾಗ್ತಂತ ಸಂದರ್ಭದಲ್ಲಿ ನಮ್ಮ ಮುಸಲ್ಮಾನ್ ಸಹೋದರರು ಸ್ವಯಂ ಪ್ರೇರಣೆಯಿಂದ ಸ್ವಯಂ ಸೇವಕರಾಗಿ ಅತ್ಯಂತ ಗೌರವಯುತವಾಗಿ ಶವ ಸಂಸ್ಕಾರ ಮಾಡಿದ್ದಾರೆ. ಇದು ನಮ್ಮ ಕಣ್ಣು ಮುಂದೆ ಜರುಗಿದೆ. ಅವರಿಗೆ ರಾಮನ ಆಶಯ ಮುಖ್ಯ, ಸಂವಿಧಾನದ ಆಶಯ ಮುಖ್ಯ ಇಲ್ಲ.
ಎಸ್
ಇಂತಹ ಮೌಢ್ಯದ ಮಹಾನ್ ಆರಾಧಕರಾದ ನರೇಂದ್ರ ಮೋದಿ ಅವರ ನಾಯಕತ್ವ ನಮ್ಗೆ ಬೇಕಿಲ್ಲ. Let the country prosper with all our collective vision.
Mahesh Chandra ಗುರುಗಳೇ, point very well taken, point very well taken.
ಸಮಷ್ಟಿ ಪ್ರಜ್ಞೆ ಅಂತ ಹೇಳ್ತಾರೆ. Kuvempu ಹೇಳಿ sir.
ಒಂದು
Thank you sir, thank you sir.
ಸಲ ಈ ಮಾತನಾಡುವ ಅವಕಾಶ ನಿಮಗೆ ಇದೆ ಅನ್ನುವ ಕಾರಣಕ್ಕಾಗಿ ಈ ದೇಶದ ಸಂಸ್ಕೃತಿಯನ್ನು ನಮಸ್ಕರಿಸಿ, ಸಂಸ್ಕೃತಿಗೊಂದು ನಮಸ್ಕಾರ ಮಾಡ್ಬಿಡಿ.
ಹಾ ಹಾ
ಯಾಕಂದ್ರೆ ಈ ಅವಕಾಶ ಇನ್ನೆಲ್ಲೂ ಸಿಗೋದಿಲ್ಲ. ಒಂದು ದೇಶದ ಜನರ ಧಾರ್ಮಿಕ ಭಾವನೆಗಳನ್ನ ಒಂದು ಲೈವ್ ಟಿವಿ ಟೆಲಿಕಾಸ್ಟ್ನಲ್ಲಿ ಪ್ರಶ್ನೆ ಮಾಡಿ ವಿಚಾರವಾದಿಗಳು, ಚಿಂತಕರು ಅನ್ನಿಸಿಕೊಳ್ಳುವ ಸ್ವಾತಂತ್ರ್ಯ ನಿಮಗೆ ಇನ್ಯಾವ ಸಂಸ್ಕೃತಿಯಲ್ಲೂ ಸಿಗೋದಿಲ್ಲ.
ಹೌದು ಹೌದು ಹೌದು.
ಈ ಸಂಸ್ಕೃತಿಗೆ, ಈ ಸಂಸ್ಕೃತಿ ಬೆಳೆಯೋದಕ್ಕೆ, ಕಟ್ಟುವುದಕ್ಕೆ ಕಾರಣರಾದವ್ರಿಗೊಂದು ಧನ್ಯವಾದ ಹೇಳ್ಬಿಡಿ, ಧನ್ಯವಾದ ಹೇಳ್ಬಿಡಿ. ಬೇರೆ ಯಾವುದಾದರೂ ದೇಶದಲ್ಲಿ ಕೂತ್ಕೊಂಡು ಅಲ್ಲಿನ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ, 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 ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ.
ನಾನು ಸಂಸ್ಕೃತಿಗೆ ಧನ್ಯವಾದ ಹೇಳಲ್ಲ, ನಾನು ಸಂವಿಧಾನಕ್ಕೆ ಧನ್ಯವಾದ ಹೇಳ್ತೀನಿ. ಸಂವಿಧಾನಕ್ಕೆ ಧನ್ಯವಾದ. Thank you. ಹೇಳಿ,
ಬೇರೆ ಯಾವುದಾದರೂ ದೇಶದಲ್ಲಿ ಕೂತ್ಕೊಂಡು ಆ ದೇಶದ ರಾಜನ ಆಚರಣೆಗಳನ್ನ, ಆ ದೇಶದ ಬಹುಸಂಖ್ಯಾತ ಜನರ ಆಚರಣೆಗಳನ್ನ ಹಿಂಗ್ ಟಿವಿಲಿ ಏನಾದ್ರು ಪ್ರಶ್ನೆ ಮಾಡಿದ್ರೆ ಲೈವ್ ಮುಗಿಯೋ ಅಷ್ಟರಲ್ಲಿ ಸರ್ತನ್ಸಿಜುದಾಗಿರೋದು.
ಕೇಳಿಸ್ಕೊತಾ ಇದ್ದೀನಿ.
ಒಂದು ಧನ್ಯವಾದ ಹೇಳಿ, ಇಂಥದ್ದೊಂದು ಅವಕಾಶ ಈ ಸಂಸ್ಕೃತಿ ಕಲ್ಪಿಸಿ ಕೊಟ್ಟಿದೆಯಲ್ಲಪ್ಪ ಅಂತ.
ಈಗ ಅದನ್ನೇ ಮಾಡ್ಲಿಕ್ಕೆ ಹೊರಟಿರೋದ? ಈಗ ಅದನ್ನೇ ಮಾಡ್ಲಿಕ್ಕೆ ಹೊರಟಿರೋದ?
ಇಂಥದ್ದೊಂದು ಅವಕಾಶ. ಯಾಕಂದ್ರೆ ಯಾಕಂದ್ರೆ
ಸಂಸ್ಕೃತಿ ಅಲ್ಲ,
ಈಗ ಅದನ್ನೇ ಮಾಡ್ಲಿಕ್ಕೆ ಹೊರಟ್ರಲ್ಲ.
ಓಕೆ,
ಈಗ 40
ಪ್ರಜಾಪ್ರಭುತ್ವ.
ಅದು ಪ್ರಭುತ್ವ,
ರೂಪಾಯಿ ಪೆಟ್ರೋಲ್ ತರ್ತೀನಿ ಅಂದ್ರು,
ಪ್ರಜಾಪ್ರಭುತ್ವ
ಒಂದ್ ನಿಮಿಷ
ಆ ಬಗ್ಗೆ ಚರ್ಚೆ ಆಗಿಲ್ಲ.
ಸಂವಿಧಾನ ಕೊಟ್ಟಿದೆ.
ಒಂದ್ ನಿಮಿಷ
ಆಮೇಲೆ ಕಾಲಾಧನ್ ವಾಪಸ್ ತರ್ತೀನಿ ಅಂದ್ರು, ಆ ಬಗ್ಗೆ
ನಮ್ ಈ ಸಂಸ್ಕೃತಿ ನಮ್ಗೇನು ಕೊಟ್ಟಿಲ್ಲ. ನಮ್ಗೆ
ಬರ್ತೀನಿ ನಾನು, ಒಂದೇ ನಿಮಿಷ ಬರ್ತೀನಿ, ಒಂದೇ ನಿಮಿಷ ಬರ್ತೀನಿ ನಾನು.
ಅದ್ರ ಬಗ್ಗೆ ಚರ್ಚೆ ಇಲ್ಲ. ಸಂವಿಧಾನಿಕವಾಗಿ ಹಕ್ಕಿದೆ ಮಾತನಾಡೋದು, ಅವ್ರು ಮಾತನಾಡಿದಕ್ಕೆ ಅದಕ್ಕೆ ತಪ್ಪಂತ ಇದ್ದೀರಾ?
ರಿಯಾಜ್ ಬರ್ತೀನಿ, ರಿಯಾಜ್ ಬರ್ತೀನಿ ನಾನು, ಬರ್ತೀನಿ, ಒಂದೇ ನಿಮಿಷ ಬರ್ತೀನಿ ಬರ್ತೀನಿ ಬರ್ತೀನಿ. ಏನಂದ್ರಿ ಮಹೇಶ್ಚಂದ್ರ ಗುರುಗಳೇ?
ನಾನು ಗೌರವಿಸುವುದು ಸಂಸ್ಕೃತಿಯನ್ನಲ್ಲ, ನಾನು ಸಂವಿಧಾನವನ್ನ ಗೌರವಿಸ್ತೇನೆ, ಪ್ರಕೃತಿಯನ್ನ ಗೌರವಿಸ್ತೇನೆ, ನಾಗರಿಕ ಸಮಾಜವನ್ನ ಗೌರವಿಸ್ತೇನೆ.
ಓಕೆ, ಎಸ್ ಎಸ್,
ಇದು ಮುಖ್ಯ ನಮ್ಗೆ.
ಸಂವಿಧಾನ ಕೂಡ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇಂಡಿಯಾ ದೇಶದಲ್ಲಿ ಜನಸಂಸ್ಕೃತಿ ಇದೆಯಾ ಅಜಿತ್ ಅವರೇ? ನೀವ್ ಹೇಳಿ ದಯವಿಟ್ಟು,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶದ ಸಂಸ್ಕೃತಿಯ
ಸಂವಿಧಾನ ಯಾವ ಬೇಸ್ ಮೇಲೆ?
ಎಲ್ಲಿದೆ ಜನಸಂಸ್ಕೃತಿ?
ಪ್ರತಿಫಲನವನ್ನಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ನಂಬಿಕೆ. ಪ್ರತಿಫಲನ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ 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 ಒಂದೇ ನಿಮಿಷ ಒಂದೇ ನಿಮಿಷ.
ಇಲ್ಲ, ಇಲ್ಲ, ಇಲ್ಲ. ಹಾ,
ಈ
ಸಂಸ್ಕೃತಿ
ಹೇಳಿ ಸರ್, ಹೇಳಿ
ದೇಶದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಅನ್ನುವುದನ್ನ ಕೊಟ್ಟಾಗ ಧಾರ್ಮಿಕ, ಒಂದ್ ನಿಮಿಷ ಒಂದ್ ನಿಮಿಷ, madam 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 madam
ಒಬ್ಬೊಬ್ಬರ ಸಂಸ್ಕೃತಿ ಒಂದೊಂದು ರೀತಿ ಇರತ್ರಿ. ಸಂಸ್ಕೃತಿಯಲ್ಲಿದೆ ಒಂದು, ಒಬ್ಬೊಬ್ಬರ ಸಂಸ್ಕೃತಿ ಒಂದ್ ರೀತಿ ಇರತ್ತೆ. ದಯವಿಟ್ಟು ಸಂಸ್ಕೃತಿಗೂ ಸಂವಿಧಾನಕ್ಕೂ ಹೊಂದಿಸ್ಬೇಡಿ ನೀವು.
madam ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಧಾರ್ಮಿಕ ಸ್ವಾತಂತ್ರ್ಯ ಅಂತ ಕೊಟ್ಟಾಗ ಅಂಬೇಡ್ಕರ್ ಅವರು ಅದರ ಜೊತೆಗೆ ಫ್ರೀಡಮ್ ಆಫ್ ಕಾನ್ಷಿಯನ್ಸ್ ಅಂತಾನೂ ಬರೆದ್ರು, ಆತ್ಮಸಾಕ್ಷಿಯ ಸ್ವಾತಂತ್ರ್ಯ ಅನ್ನುವುದೊಂದನ್ನು ಬರೆದ್ರು. ಮಹೇಶ್ಚಂದ್ರ ಗುರುಗಳೇ, ನೀವು ಮೊದಲನೆಯವರು ಅಲ್ಲ, ಕೊನೆಯವರು ಅಲ್ಲ. ಈ ರೀತಿಯ ಪ್ರಶ್ನೆಗಳನ್ನ ಸಾವಿರಾರು ವರ್ಷಗಳಿಂದ ಎತ್ತುತ್ತಾ ಬಂದಿದ್ದಾರೆ.
ಹೇಳಿ ಸರ್. ಹಾ,
ವೇದ ಆಧಾರಿತ ಜೀವನ ಪದ್ಧತಿ ಇರುವಾಗ ಬುದ್ಧ ಬಂದು ಪ್ರಶ್ನೆ ಮಾಡ್ದ, ಮಹಾವೀರ ಬಂದು ಪ್ರಶ್ನೆ ಮಾಡ್ದ, ಬಸವಣ್ಣವರು
ಸಹಜ, ಬೇಕು ಬೇಕು.
ಅಲ್ಲಲ್ಲ ಅಲ್ಲಲ್ಲ, ಶ್ರೀರಾಮಚಂದ್ರ.
ಪ್ರಶ್ನೆ ಮಾಡಿದ್ರು. ನನಗೆ ಕಟ್ಟ ಕಡೆಯದಾಗಿ ಆ ರೀತಿ ಕ್ರಾಂತಿಕಾರಕ ಪ್ರಶ್ನೆ ಮಾಡಿದ್ದು ಓಶೋ. ಇಂಥವ್ರಿಗೆ ಜನ್ಮ ಕೊಟ್ಟಿರೋ ಸಂಸ್ಕೃತಿ ರೀ ಇದು, ಇಂಥವ್ರಿಗೆ ಜನ್ಮ ಕೊಟ್ಟಿರೋ ಸಂಸ್ಕೃತಿ ಇದು.
ಓಶೋ.
ನನಗೆ ಅದರ ಬಗ್ಗೆ ಗೌರವ ಇದೆ, ಅದರ ಬಗ್ಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.